ಹುಬ್ಳೀಲಿ ಪುಟ್ಟ ಕಂದಮ್ಮ, ಪುಟ್ಟ ಹೆಣ್ಮಗುನ ಕಳ್ಕೊಂಡ ತಾಯಿ ಹೀಗೆ ಮನಸ್ಸಲ್ಲಿ ಈ ರೀತಿನೂ ಅಂದ್ಕೊತಾ ಇರ್ಬೋದಲ್ವ? ನಾವು ಮುದ್ದಾಗಿ ಸಾಕಿದ್ವಿ ನನ್ನ ಮಗಳನ್ನು. ಅವಳು ಏನೇ ತಪ್ಪು ಮಾಡಿದ್ರು, ಏನೇ ಮಾಡಿದರೂ ಒಂದು ಏಟು ಹೊಡೆಯೋಕ್ಕೂ ಹಿಂದೆ ಮುಂದೆ ನೋಡ್ತಿದ್ವಿ. ಅಂಥದ್ರಲ್ಲಿ ಯಾರೋ ಒಬ್ಬ ಬಂದು ಅವಳಿಗೆ ದೌರ್ಜನ್ಯ ಎಸಗಿ ಮಾಡಬಾರ್ದೆಲ್ಲ ಮಾಡಿಬಿಟ್ಟು ಅವಳನ್ನು ಕೊಂದು ಹೋಗ್ತಾನೆ ಅಂದರೆ ಆ ತಾಯಿ ಹೃದಯಕ್ಕೆ, ತಾಯಿ ಮನಸ್ಸಿಗೆ ಯಾವ ರೀತಿ ಅನಿಸಿರುತ್ತೆ, ಯಾವ ರೀತಿ ಆಗಿಬಿಡುತ್ತೆ. ಅವಳು ಅನ್ಕೋತಾ ಇರ್ಬೋದು, ನಾನು ಬದುಕೋದೇ ವೇಸ್ಟು, ನನ್ಗೆ ಬದುಕೋಕ್ಕೆ ಅರ್ಹತೆಯೇ ಇಲ್ಲ, ನನ್ನ ಮಗಳನ್ನು ನಾನು ಕಾಯ್ಕೊಳ್ಳೋಕ್ಕೆ ಆಗೇ ಇಲ್ಲ, ಒಂದು ಅರ್ಧ ಗಂಟೇಲಿ ನನ್ನ ಮಗುನ ನಾನು ಕಳ್ಕೊತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ನಮ್ಮ ಕಾಂಪೌಂಡಲ್ಲೇ ಆಡ್ತಾ ಇದ್ದ ಮಗು ಈ ರೀತಿ ಮಿಸ್ ಆಗುತ್ತೆ ಅಂತ ನಮಗೂ ಗೊತ್ತೇ ಇರಲಿಲ್ಲ. ಯಾಕೆ ಹೀಗಾಯಿತು ವಿಧಿಯೇ? ಆ ಮಗುನ ಕಳ್ಕೊಳ್ಳೋ ಬದಲು ನನ್ನನ್ನೇ ಕರ್ಕೋಬೋದಿತ್ತಲ್ಲ ನೀನು. ಹಾಗಾದರೆ ನಾನು ಬದುಕಿರೋದೇ ವೇಸ್ಟು, ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ, ಸತ್ತೋಗ್ಬಿಡೋಣ ಅನ್ನೋ ಅನ್ನೋ ಥರ ಅನಿಸ್ತಿದೆ. ಆದರೆ ನನ್ನ ದೊಡ್ಡ ಮಗಳಿಗೋಸ್ಕರ ನಾನು ಬದುಕಿರಬೇಕಲ್ವ? ನಾನು ನಮ್ಮವ್ರಿಗೆಲ್ಲ ಯಾವ ರೀತಿ ಮುಖ ತೋರಿಸ್ಲಿ? ಹೆಣ್ತನಕ್ಕೆ ಈ ಸಮಾಜ ಕೊಡ್ತಿರೋ ಕೊಡುಗೆ ಏನು? ಪುಟ್ಟ ಕಂದಮ್ಮಗಳನ್ನ ಹೊತ್ಕೊಂಡೋಗಿ ಈ ರೀತಿ ಮಾಡ್ತಾರೆ ಅಂದರೆ ಹೆಣ್ಮಕ್ಕಳನ್ನು ಹೆರೋರ್ ಹೆರೋರ ಮನಸ್ಸು ಹೇಗಿರಬೇಡ. ಇನ್ನು ಮುಂದೆ ಹೆಣ್ಣು ಹೆಣ್ಣು ಹೇಗೆ ಬದುಕೋಕ್ಕೆ ಸಾಧ್ಯ? ಹೆಣ್ಮಗು ಹುಟ್ಟುತ್ತೆ ಅಂದರೆ ಕಣ್ಣಲ್ಲಿ ನೀರು ಬರುತ್ತೆ. ಹೆಣ್ಮಗುನ ಮಹಾಲಕ್ಷ್ಮಿ ಥರ ಬೆಳೆಸಿದ್ವಿ, ಇವಾಗ ಯಾರೋ ಯಾವುದೋ ಒಂದು ಗಿಡ್ಗನ ಕೈಲಿ ಕೊಟ್ಬಿಟ್ವಲ್ಲ ಅನ್ನೋ ಕೊರಗು ಆ ತಾಯಿಗೆ. ದೌರ್ಜನ್ಯ ಎಸಗ್ದವನ್ನ ಕೊಂದಿದ್ರೂ ಸಹ ಆ ತಾಯಿ ಮನಸ್ಸಲ್ಲಿ ಏನೋ ಒಂಥರ ಪಶ್ಚಾತ್ತಾಪ. ಅವನ್ನ ಕೊಂದರೂ ಕೂಡ ಇವರಿಗೆ ಸಂತೋಷ ಇಲ್ಲ, ತೃಪ್ತಿ ಇಲ್ಲ. ಯಾಕಂದರೆ ಅವ್ರ ಮುದ್ದು ಕಂದಮ್ಮನೇ ಬದುಕಿಲ್ಲ ಅಲ್ವಾ? ಆ ಮುದ್ದು ಕಂದ ಬದುಕಿದ್ದಿದ್ರೆ ಹೇಗೋ ಜೀವನ ಮಾಡಿಕೊಂಡು ಹೇಗೋ ಇರ್ತಿದ್ರು. ಒಂದು ಗಂಟೇಲಿ ಆ ಮಗುವನ್ನು ಕಳ್ಕೊಂಡಿರೋ ತಾಯಿ, ಆದರೆ ಆ ಕೃತ್ಯ ಮಾಡಿದವನು ಸಾಯಿಸ್ಬಿಟ್ರು ಅವನ ಅನ್ನೋ ಒಂದು ಪಾಠ ಇಡೀ ಜಗತ್ತಿಗೇನೆ ಗೊತ್ತಾಗಬೇಕು. ಇನ್ನೊಮ್ಮೆ ಬೇರೆ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡೋರು, ಕೆಟ್ಟದಾಗಿ ನೋಡೋರಿಗೆ ಇದೊಂದು ದೊಡ್ಡ ಪಾಠ. ಆದರೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಆ ತಾಯಿಗೆ ಕೊಡಲಿ ದೇವರು. ಇನ್ನೊಂದು ಹೆಣ್ಮಗುಗೋಸ್ಕರ ಆದರೂ ಆ ತಾಯಿ ಇದನ್ನೆಲ್ಲ ಮರೆತು ಖುಷಿಯಾಗಿರಲಿ ಅಂತ ಹೇಳ್ತೀನಿ. ಖುಷಿಯಾಗಿರೋಕ್ಕೆ ಇದು ಮರೆಯುವಂಥ, ಮರೆಯೋಕ್ಕಾಗದೇ ಇರೋವಂಥ ನೋವು ಇದು. ಏನೇ ಇದ್ರೂ ಅವ್ರಿಗೆ ಇರೋ ಇನ್ನೊಂದು ಮಗುಗೋಸ್ಕರ ಆದರೂ ಅವರು ಬದುಕಬೇಕು. ಇಂಥ ಕಷ್ಟ ಯಾವ ತಾಯಂದ್ರಿಗೂ ಬರಬಾರ್ದು. ಎಲ್ಲರೂ ಕೂಡ ಅಷ್ಟೇ, ಹೆಣ್ಣು ಹೆಣ್ಣು ಹೆತ್ತವರು ಮಗು ಚಿಕ್ಕದಾಗಲಿ ದೊಡ್ಡದಾಗಲಿ, ಎಷ್ಟೇ ದೊಡ್ಡವರಾದ್ರೂ ಇವಾಗ ಹೆಣ್ಮಕ್ಳನ್ನ ಕಾಯೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿದೆ. ಮೊದಲೆಲ್ಲ ಹೆಣ್ಮಗು ಅಂತ ಬೇಡ ಅನ್ನೋ ಕಾಲ ಇತ್ತು. ಆದರೆ ಇವಾಗ ಹೆಣ್ಣು ಹುಟ್ಟಿದ್ರೇ ಹೆದರೋ ಕಾಲ ಬಂದುಬಿಟ್ಟಿದೆ. ಯಾಕಂದರೆ ಈ ಕೀಚಕ ಕರ ಕಿರಾತಕರ ಮಧ್ಯ ಹೆಣ್ಣನ್ನು ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಸಂಕ. ಇಂಥ ನೀಚ ಕೃತ್ಯ ಎಲ್ಲಿ ಕೂಡ ಆಗಬಾರ್ದು. ಆದರೆ ಇದಾದ ಮೇಲೆ ಒಂದೇ ದಿನಕ್ಕೆ ನ್ಯಾಯ ಸಿಕ್ಕಿದೆ. ಆದರೆ ಏನಾದರೆ ಏನು ಪ್ರಯೋಜನ, ಆ ಮಗುನೇ ಬದುಕಿಲ್ಲ ಅಲ್ವಾ? ಆದರೆ ಅವನು ಬದುಕಿದ್ದಿದ್ರೆ ಇನ್ನೇನೇನು ಮಾಡ್ತಿದ್ನೋ ಗೊತ್ತಿಲ್ಲ. ಅವನು ಅವನನ್ನು ಸಾಯಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಆ ತಾಯಿಗೆ ಆ ಮಗುವಿನ ಸ್ಥಾನ ತುಂಬೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಬದುಕಿರೋ ತನಕನೂ ಕೊರಗಿ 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 ಅವ್ರ ಜೀವನನೇ ಹಾಳು. ಇಂಥ ಪರಿಸ್ಥಿತಿಯೆಲ್ಲ ನೋಡ್ತಾ ಇದ್ದರೆ ಹೆಣ್ಮಕ್ಳನ್ನ ಓದಿಸೋದೇ ಬೇಡ, ಒಂದು ಮನ್ ರೂಮಲ್ಲಿ ಇಟ್ಬಿಟ್ಟು ಬೆಳೆಸಬೇಕು ಅನ್ನೋ ಭಾವನೆ ಬಂದುಬಿಡುತ್ತೆ. ಎಷ್ಟೋ ಜನ ಹೆಣ್ಣು ಹುಟ್ಟಲಿ ಹೆಣ್ಣು ಹುಟ್ಟಲಿ ಅಂತ ಕಾಯ್ತಿರ್ತಾರೆ. ಆದರೆ ಮುದ್ದಾಗಿ ಸಾಕಿಬಿಟ್ಟು ಇಂಥ ಕೀಚಕರ ಕೈಗೆ ಆ ಪುಟ್ಟ ಕಂದಮ್ಮ ಸಿಕ್ಕಿದ್ರೆ ಏನು ಕತೆ? ಹೆಣ್ಣಾಗಿ ಹುಟ್ಟಿರೋದೇ ತಪ್ಪು ಅನಿಸುತ್ತೆ ನಾವುಗಳು. ಕಾಮುಕರಿಗೆ ಕಣ್ಣಿಲ್ಲ, ನಿಜ ಅಲ್ವಾ? ಇಂಥ ಕೃತ್ಯ ಇನ್ನೆಲ್ಲೂ ಆಗಬಾರ್ದು. ಇದೊಂದು ಸಮಾಜಕ್ಕೆ ಪಾಠ. ಅವನನ್ನು ಕೊಂದು ಈ ಸಮಾಜಕ್ಕೆ ಒಳ್ಳೆಯ ಪಾಠ ಕೊಟ್ಟಿದೆ ಪೊಲೀಸ್ ಡಿಪಾರ್ಟ್ಮೆಂಟು. ಆ ತಾಯಿಗೆ ನೋವನ್ನು ಭರಿಸೋವಂಥ ಶಕ್ತಿ ಕೊಡಲಿ ದೇವರು ಅಂತ ಕೇಳ್ಕೊಳ್ಬೇಕು ಅಷ್ಟೇ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಪ್ರತಿ ಕ್ಷಣ ನಿಮ್ ನಿಮಿಷಕ್ಕೂ ಕೂಡ ಆ ಘಟನೆ ಮರೆಯೋಕ್ಕಾಗಲ್ಲ. ಚಿಕ್ಕ ಮಗು ಚಿಕ್ಕ ಮಗು ಅಂತ ಎಷ್ಟು ಅನ್ನಿಸ್ತಾ ಇರುತ್ತೆ ಅಂದರೆ, ಪಾಪ ಆ ನೋವಲ್ಲಿ ಎಷ್ಟು ನರಳಾಡ್ತೋ ಮಗು ಗೊತ್ತಿಲ್ಲ. ಈ ಘಟನೆ ಆದಾಗಿಂದನೂ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ. ಆ ತಾಯಿಗೆ ಹೇಗೆ ಅನ್ನಿಸ್ತಾ ಇರುತ್ತೋ ಅನ್ನೋ ಏನೋ ಒಂಥರ ಕೆಟ್ಟ ಯೋಚನೆ. ಈ ಕಷ್ಟ ಯಾರಿಗೂ ಬರ್ದಿರಲಿ ಅಂತ ಹೇಳ್ತಾ, ಹೆಣ್ಣು ಮಗು ಇರೋರು ತುಂಬ ಹುಷಾರಾಗಿರಿ, ತುಂಬ ಕಾಳಜಿಯಲ್ಲಿರಿ ಅಷ್ಟೇ ಹೇಳೋದು. ಇಂಥ ಕೃತ್ಯ ಇನ್ನೆಲ್ಲೂ ಆಗಬಾರ್ದು. ಕೆಟ್ಟ ಕಾಮುಕರಿಗೆಲ್ಲ ಅಂತ್ಯ ಆಗಬೇಕು.
ಇನ್ನು ಮುಂದೆ ನಿಮ್ಮ ಮನೆ ಮಹಾಲಕ್ಷ್ಮಿ ಹೆಣ್ಮಗುವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಳ್ಳಿ. ಎಲ್ಲರೂ ಕೂಡ ಅಷ್ಟೇ, ಯಾರ್ಯಾರು ಹೆಣ್ಣು ಹೆತ್ತಿದ್ದೀರೋ ತುಂಬ ಕಾಳಜಿಯಿಂದ ಇರಿ. ಕಣ್ಣು ಮುಂದೆ ಇರೋರು ಈ ರೀತಿ ಆಗಿಬಿಟ್ರೆ ಇನ್ನು ಯಾರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಸ್ಕೂಲಿಗೆ ಕಳಿಸ್ಬೇಕು ಮಕ್ಕಳನ್ನ ಗೊತ್ತಿಲ್ಲ. ಯಾಕೆ ಈ ಜಗತ್ತು, ಈ ಪ್ರಪಂಚ ಯಾಕೆ ಈ ರೀತಿ ಕೆಟ್ಟ ಮನುಷ್ಯರಿಂದ ಕೂಡಿದೆಯೋ ಗೊತ್ತಿಲ್ಲ. ಎಲ್ಲ ಹೆಣ್ಣೆತ್ತೋರ್ಗೂ ಕೂಡ ಅಷ್ಟೇ ಹೇಳೋದು, ತುಂಬ ಕಾಳಜಿಯಿಂದ ಇರಿ ಅಷ್ಟೇ.